ಮಾಜಿ ಸಚಿವ Sriramulu ದಿಢೀರ್ ಅಂತೇಳಿ ಇವತ್ತು ಪ್ರತಿಭಟನೆ ಕೂತ್ಕೊಂಡ್ಬಿಟ್ರು. Ballari ಯಲ್ಲಿ ಈ ಬೆಳವಣಿಗೆ ಆಗಿದೆ. ದಿಢೀರ್ ಅಂತೇಳಿ ನೋಡ್ತಾ ನೋಡ್ತಾ ಇದ್ದಂತೆ ಎಲ್ಲಿ ಪ್ರತಿಭಟನೆ ಮಾಡೋದು ಬಂದ್ರು ಅಲ್ಲೇ ಧರಣಿ ಕೂತ್ಕೊಂಡ್ಬಿಟ್ರು. ಜಿಲ್ಲಾ ನೋಂದಣಾಧಿಕಾರಿ ಕಚೇರಿಯಲ್ಲಿ ಹೈಡ್ರಾಮಾ ಸೃಷ್ಟಿಯಾಗಿತ್ತು. ಅದು ಮಾಜಿ ಸಚಿವ Sriramulu ಅವರು ದಿಢೀರಂತ ಪ್ರತಿಭಟನೆಗೆ ಕುಳಿತಂತ ಹಿನ್ನೆಲೆಯಲ್ಲಿ ನೋಂದಣಿ ಕಚೇರಿ ಪಕ್ಕದಲ್ಲೇ ಮಳಿಗೆ ತೆರವಿಗೆ ಅವರು ಆದೇಶವನ್ನ ಕೊಟ್ಟಂತ ವಿಚಾರಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. Ballari ಜಿಲ್ಲಾ ನೋಂದಣಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ್ರು. ಕಳೆದ ನಲವತ್ತು ವರ್ಷಗಳಿಂದ ಪತ್ರ ಬರಹಗಾರರ ಮಳಿಗೆಗಳಿದೆ ಪಕ್ಕದಲ್ಲಿ. ಆ ಪತ್ರ ಬರಹಗಾರರ ಮಳಿಗೆ ತೆರವುಗೊಳಿಸ್ತಿರೋದಕ್ಕೆ ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿ ಅವರು ಪ್ರತಿಭಟನೆ ಮಾಡೋದಕ್ಕೆ ಬಂದರು.
ಮತ್ತೆ ಮುಂದಕ್ಕೆ ನೀವು ಯಾವಾಗ ನಿಮ್ಮ ಹತ್ರ ಫಂಡ್ಸ್ ಅವೈಲೇಬಲ್
ದಿಢೀರ್ ಅಂತ ಇಲ್ಲ ರೀ, ಈಗಾಗ್ಲೇ ಬೇಕು, ನೀವು ಆದೇಶವನ್ನ ಹಿಂಪಡಿಬೇಕು ಅಂತೇಳಿ ದಿಢೀರ್ ಅಂತೇಳಿ ಅಲ್ಲೇ ಧರಣಿ ಕೂರ್ತಾರೆ ನೋಡಿ.
ನಿಮ್ಮ ಹಂತದಲ್ಲಿಲ್ಲ, ನಾನು ಮಾತಾಡ್ತೇನೆ. ದಯವಿಟ್ಟು ನಿಮಗೆ ನಾನು ಅದನ್ನು ನೀವು ಮಿನಿಸ್ಟರ್ ಹತ್ರ ಮಾತಾಡಿ, ನಾನು ಕಮ್ಯುನಿಕೇಟ್ ಸ್ವಲ್ಪ ನೀವು ಯಾರಿಗೆ ಹೇಳ್ತೀರಿ ಹೇಳ್ರಮ್ಮ, ದಯವಿಟ್ಟು ನಾನು ಇಲ್ಲೇ ಇರ್ತೇನೆ.
Yes sir, yes sir.
ಇಲ್ಲಿ ಆಫೀಸರ್ ಪ್ರಮುಖ ಆಫೀಸರ್ ಆಗ್ತಾರೆ, ಅದಕ್ಕೆ ನಾನು ಮೆಸೇಜ್ ಕೊಟ್ಟಿದ್ದೀನಿ. ನಾನು minister ಹತ್ರ ಮಾತಾಡ್ಕೊಂಡು ತಂದು ಮಣ್ಣು, ಅವ್ರ ಬಂಡೆ, ಅವ್ರ ಚಾಪೆ ಎಲ್ಲ ತಗೊಂಡು ಮತ್ತೆ
Yes sir, please.
ತೊಂದರೆ ಆಗುವುದು. ಸಾರ್ವಜನಿಕ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ.
ಏನು ಸಬ್ ರಿಜಿಸ್ಟರ್ ಆಫೀಸ್ ಏನಿದೆನೋ, ಈ ಸಬ್ ರಿಜಿಸ್ಟರ್ ಆಫೀಸು ಸುಮಾರಾಗಿ ನಲವತ್ತು ನಲವತ್ತೈದು ವರ್ಷಗಳ ಕಾಲ ಇಲ್ಲಿ ಕೆಲಸ ಮಾಡ್ಕೊಂತ ಬಂದಿದೆ. ಇಲ್ಲಿ ಪತ್ರ ಬರೆಯುವಂತ ಏನು ಪತ್ರಗಾರರಿದ್ದಾರೋ ಅವ್ರು ಅನೇಕ ವರ್ಷಗಳಿಂದ ಇಲ್ಲೇ ಕುಣಿದಲ್ಲಿ, ಕಷ್ಟಗಳಲ್ಲಿ, ಸೊ ಎಲ್ಲಾ ವಿಚಾರಗಳಲ್ಲಿ ಕೂಡ ಜನರಿಗೆ ಇವತ್ತು ಈ ಮಳಿಗೆ ಕಟ್ಟಿದ್ದಾರೆ ಅಂದ್ರೆ ಅವ್ರಿಗೋಸ್ಕರ ಅಲ್ಲ, ಜನರ ಸಲುವಾಗಿ ಬಂದಂತ ಟೈಮಲ್ಲಿ ಅವ್ರಿಗೆ ಗಾಳಿ ಮಳೆ ಬಿಸಿಲು ಆಗ್ಬಾರ್ದು ಅನ್ನೋ ಕಾರಣದಿಂದ ಅಲ್ಲಿ ಕಟ್ಟಿದ್ದಾರೆ. ಕಟ್ಟಿದಂತ ಜನ ಅಲ್ಲೇ ಕುಂತಿದ್ರೆ ಇವ್ರುಗಳು ಹೋಗಿ ಅಲ್ಲಿ ಬರೆಯೋದ್ ಕಲ್ತಾರ. ಹಂಗಾಗಿ ಅಲ್ಲೇ ಹಂಗ ಕೆಲಸ ಮಾಡ್ಕೊಂತ ಬಂದಾರೆ. ದಿಢೀರ್ ಅಂತೇಳಿ ಸರ್ಕಾರ ಇವತ್ತು ಅವ್ರನ್ನ ತೆರವುಗೊಳಿಸ್ಬೇಕು ಅಂತೇಳಿ ಆದೇಶ ಮಾಡಿದನ, ಅದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ. ಎಂತ ಪರಿಸ್ಥಿತಿಯಲ್ಲಿ ಕೂಡ ಇವತ್ತಲ್ಲ, ಸುಮಾರಾಗಿ ನಲವತ್ತ ನಲವತ್ತೈದು ವರ್ಷಗಳಿಂದ ಬರೀತಾ ಇದ್ದಾರೆ. ಅವ್ರಿಗೆ ಪರ್ಯಾಯ ಅಂದ್ರೆ ನಮಗೇನು ಇವತ್ತು ಸಬ್ ರಿಜಿಸ್ಟರ್ ಆಫೀಸೇ ಇಲ್ಲಿಂದ ಬದಲಾಗ್ಬೇಕು, ಹೊಸ ಸಬ್ ರಿಜಿಸ್ಟರ್
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ Ballari ಪ್ರತಿನಿಧಿ ರೇಣುಕಾರಾಧ್ಯ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ರೇಣುಕಾರಾಧ್ಯ, ಈಗ ಮಾಜಿ ಸಚಿವರು ಕೂತು ಅಲ್ಲಿ ಪ್ರತಿಭಟನೆ ಮಾಡ್ತಾರೆ, ಜಿಲ್ಲಾಧಿಕಾರಿಗಳ ಬಳಿ ತೆರಳಿ ಅವ್ರಿಗೆ ಆದೇಶವನ್ನ ಹಿಂಪಡೆ ಅಂತೇಳಿ ಮನವಿ ಕೂಡ ಮಾಡ್ತಾರೆ.
ತಂದು ಮಣ್ಣು ಮತ್ತೆ ಮುಂದೆ
ಅಷ್ಟೇ ಅಲ್ಲದೆ ಸಚಿವ ಕೃಷ್ಣ ಬೈರೇಗೌಡ ಅವ್ರಿಗೂ ಕೂಡ ಕರೆ ಮಾಡ್ತಾರೆ. ಆಗ ಏನಾಯ್ತು, ಏನಂದ್ರು ಸಚಿವರು, ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟರು ಮಾಜಿ ಸಚಿವರಿಗೆ?
ಪಾಪ ನಿಮ್ಮ ಹಂತದಲ್ಲಿಲ್ಲ.
ನಾಗೇಂದ್ರ ಬಾಬು, ಏನು Ballari ಯ ಸಬ್ ರಿಜಿಸ್ಟರ್ ಕಚೇರಿ ಆವರಣದಲ್ಲಿರ್ತಕ್ಕಂಥ ಪತ್ರಗಾರ ಬರಹಗಾರರ ಮಳಿಗೆಗಳನ್ನ ತೆರವುಗೊಳಿಸೋಕೆ ಈಗಾಗಲೇ Ballari ಯ ಮಹಾನ ಮಹಾನಗರ ಪಾಲಿಕೆ ಜೊತೆಗೆ Ballari ಯ ನಗರಾಭಿವೃದ್ಧಿ ಪ್ರಾಧಿಕಾರ ಜೊತೆಗೆ ಶಾಸಕರು ಕೂಡ ಸೂಚನೆಯನ್ನು ಕೊಟ್ಟಿದ್ರು. ಅದರಂತೆ ಈಗ Ballari ಯ ಸಬ್ ರಿಜಿಸ್ಟ್ರಾರ್ ಅವರು ಅದನ್ನ ತೆರವುಗೊಳಿಸೋಕೆ ಮುಂದಾಗಿದ್ರು. ಇಂತಹ ಸಂದರ್ಭದಲ್ಲಿ ಪತ್ರಕರ್ತರ ಬರಹಗಾರರು Sriramulu ಅವರ ಮೊರೆ ಹೋಗ್ತಾರೆ. ನಾವು ಅರವತ್ತು ವರ್ಷಗಳಿಗಿಂತ ಮುಂಚಿನಿಂದನೂ ಕೂಡ ಈ ಒಂದು ಕಟ್ಟಡದಲ್ಲಿದ್ದೀವಿ, ಈಗ ನಮ್ಮನ್ನ ತೆರವುಗೊಳಿಸಿದ್ರೆ ಏಕಾಏಕಿಯಾಗಿ ಯಾವ ಕಡೆ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಮನವಿ ಮಾಡ್ತಾರೆ. ಅವರ ಮನವಿ ಮೇರೆಗೆ Sriramulu ಅವರು, ಮಾಜಿ ಸಚಿವರಾಗಿರ್ತಕ್ಕಂಥ Sriramulu ಅವರು ಬಂದು ಪ್ರತಿಭಟನೆಗೆ ಕೂರ್ತಾರೆ. ಆ ಸಂದರ್ಭದಲ್ಲಿ ಅವರು ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಅವ್ರಿಗೆ ಕರೆಯನ್ನು ಮಾಡ್ತಾರೆ. ಆದ್ರೆ ಕೃಷ್ಣ ಬೈರೇಗೌಡರು ಆ ಒಂದು ಸಭೆಯಲ್ಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕರೆಯನ್ನ ಸ್ವೀಕಾರ ಮಾಡಿ ಅವರ ಆಪ್ತ ಸಹಾಯಕರು ಕರೆಯನ್ನ ಸ್ವೀಕಾರ ಮಾಡಿ ಸಚಿವರು ಸಭೆಯಲ್ಲಿದ್ದಾರೆ, ಸಭೆ ಮುಗಿದ ಬಳಿಕ ಈ ಬಗ್ಗೆ ಮಾತನಾಡ್ತೀನಿ ಅಂತ ಹೇಳಿರ್ತಕ್ಕಂಥದ್ದು.
Okay
ಅವರ ಕರೆಗಾಗಿ Sriramulu ಅವರು ಇನ್ನೂ ಕೂಡ ಕಾಯ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆಗೆ Sriramulu ಅವರು ಅದನ್ನ ಯಾವುದೇ ಕಾರಣಕ್ಕೂ ತೆರವುಗೊಳಿಸಬಾರ್ದು ಅಂತ ಪಟ್ಟು ಹಿಡಿದಿದ್ರೆ, ಇನ್ನೊಂದು ಕಡೆಗೆ ಅಲ್ಲಿ ಜನರಿಗೆ ಸಮಸ್ಯೆ ಆಗುತ್ತೆ, ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದೆ, ಹೀಗಾಗಿ ನಾವು ಆ ಮಳಿಗೆಗಳನ್ನ ತೆರವುಗೊಳಿಸೇ ತೀರ್ತೇವೆ ಅಂತ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಭರತ್ ರೆಡ್ಡಿ ಹಾಗೂ ನಗರ ಪಾಲಿಕೆ ಜೊತೆಗೆ Ballari ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಪಟ್ಟು ಹಿಡಿದಿರ್ತಕ್ಕಂಥದ್ದು.
okay
Nagendra Babu.
okay thank you Renukaradhya ನಿಮ್ಮೆಲ್ಲ ಮಾಹಿತಿಗಾಗಿ.